ನಮಸ್ತೆ ಎಲ್ರಿಗೂ. ನಾನಿವತ್ತು ತುಂಬ ರುಚಿಯಾಗಿರುವಂಥ ಚಿಕನ್ ಇದು ಗ್ರೇವಿ, ಎರಡು ಥರ ಗ್ರೇವಿ ಮಾಡಿ ತೋರಿಸಿದ್ದೇನೆ. ಒಂದು ಗ್ರೀನ್ ಮಸಾಲ, ಇನ್ನೊಂದು ಚಿಕನ್ ಮಸಾಲ. ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು ಇದು. ನೋಡಿ, ಚಿಕನ್ ಮಸಾಲ ಫಸ್ಟಿಗೆ ನಾನಿಲ್ಲಿ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಖಾರಕ್ಕೆ ಎಷ್ಟು ಬೇಕಂತೇಳಿ ಅಷ್ಟು ಉದ್ದ ಮೆಣಸನ್ನು ತಗೊಳ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ನಾನು ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ, ಕಾಳುಮೆಣಸು ಮತ್ತು 2 ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ದಾಲ್ಚಿನ್ನಿ ಮತ್ತು ಲವಂಗ ಹಾಕ್ಕೊಂಡಿದ್ದೇನೆ. ತುಂಬ ಸ್ಪೈಸಿಯಾಗಿ ಸಹ ಇರ್ತದೆ. ಮತ್ತು ಇದು ನೀರು ದೋಸೆಗೆ, ಆಮೇಲೆ ಚಪಾತಿಗೆ ಆಗಲಿ, ಉದ್ದಿನ ದೋಸೆಗಾಗಲಿ, ರೈಸಿಗೆ. ನೋಡಿ, ಕೊತ್ತಂಬರಿ ಹಾಕ್ಕೊಂಡಿದ್ದೇನೆ, ಜೀರಿಗೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ಯಾವುದು ಸಹ ನಾನು ಹುರಿಲಿಲ್ಲ, ಎಲ್ಲ ಸಹ ನಾನಿಲ್ಲಿ ಹಸಿ ಹಾಗೆಯೇ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ನಿಂಬೆಹಣ್ಣಿನ ರಸ ಇದಕ್ಕೆ ಹಾಕ್ಕೊಳ್ಬೇಕು. ಇದೆಲ್ಲ ಹಾಕಿದ ನಂತರ ನೀವು ನೈಸಾಗಿ ಫೈನ್ ಪೇಸ್ಟ್ ಆಗಬೇಕಿದು, ಸ್ವಲ್ಪ ಸಹ ತರಿ ತರಿ ಇರಬಾರ್ದು. ಇಲ್ಲಿ ನಾನೊಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಉಂಟು ಚಿಕನ್ನು, ಅಷ್ಟನ್ನು ತೊಗೊಂಡಿದ್ದೇನೆ. ನೋಡಿ, ಮಸಾಲ ರೆಡಿ ಆಯ್ತು ಇದೀಗ. ಹಾಗೆಯೇ ಇಲ್ಲಿ ಕಡಾಯಲ್ಲಿ ಎಣ್ಣೆ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ತಾ ಇದ್ದೇನೆ. ನೀವು ತೆಂಗಿನೆಣ್ಣೆ ಸಹ ಹಾಕ್ಕೊಳ್ಬೋದು, ಅಥವಾ ತುಪ್ಪದಲ್ಲಿ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇಲ್ಲಿ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ನಾನು ನೀರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ನೀರುಳ್ಳಿ ಇಲ್ಲಿ 3 ನೀರುಳ್ಳಿ ತೊಗೊಂಡಿದ್ದೇನೆ. ಒಂದು ಮೀಡಿಯಮ್ ಸೈಜ್ ನೀರುಳ್ಳಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಉದ್ದುದ್ದ ಸ್ಲೈಸ್ ಥರ ಅಲ್ಲ, ಚಿಕ್ಕದಾಗಿ ಕಟ್ ಮಾಡಿನೇ ಹಾಕ್ಕೊಳ್ಬೇಕು ಇದಕ್ಕೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ಮತ್ತೆ ಗೊತ್ತಾಗ್ತದೆ. ತುಂಬ ಈಸಿ ಮಾಡಲಿಕ್ಕೆ ಸಹ. ಈಗ ಇದ್ರ ಜೊತೆ ನಾನೊಂದು ಗ್ರೀನ್ ಮಸಾಲ ಸಹ, ಅದು ಸಹ ತುಂಬ ಈಸಿ ಮಾಡ್ಕೊಳ್ಳಿಕ್ಕೆ. ಅದು ಬಿಗ್ನರ್ಸ್ ಆಗಲಿ ಅಥವಾ ಬ್ಯಾಚುಲರ್ಸು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇಲ್ಲಿ ನೀರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಯಾಕಂತೇಳಿ ನಾನು ಎಣ್ಣೆ ಸ್ವಲ್ಪ ಕಮ್ಮಿ ಹಾಕಿದ್ದೇನೆ. ನಿಮಗೆ ಎಣ್ಣೆಯಲ್ಲಿ ಜಾಸ್ತಿ ಬೇಕಂತೇಳಿದರೆ ಸ್ವಲ್ಪ ಜಾಸ್ತಿ ಎಣ್ಣೆ ನೀವು ಹಾಕ್ಕೊಳ್ಬೋದು. ಅಂದರೆ ನೀರುಳ್ಳಿ, ಒಬ್ಬೊಬ್ಬರು ನೀರುಳ್ಳಿ ಒಂದು ಮುಳುಗುವಷ್ಟು ಸಹ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾರೆ. ನಾನು ಸ್ವಲ್ಪ ಕಮ್ಮಿ ಹಾಕಿದ್ದೇನೆ. ಹಾಗೆ ನೀರುಳ್ಳಿ ಬೇಗ ಫ್ರೈ ಆಗಲಿ ಅಂತೇಳಿ ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ಈಗ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇದು ಅಂದರೆ ಕಲರ್ ಚೇಂಜ್ ಆಗಬೇಕು. ನೀರುಳ್ಳಿ ಈಗ ಹಸಿ ವಾಸನೆ ಹೋಗಿ ಸ್ವಲ್ಪ ಕಲರ್ ಚೇಂಜ್ ಆಗ್ತದಲ್ಲ, ಅಷ್ಟು ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಚಿಕನನ್ನು ಸಹ ನಾನಿಲ್ಲಿ ಕ್ಲೀನಾಗಿ ತೊಳೆದು ಎಲ್ಲ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇಷ್ಟು ನೀರುಳ್ಳಿ ಫ್ರೈ ಆದರೆ ಸಾಕಾಗ್ತದೆ. ನೋಡಿ, ಇಷ್ಟ ಆಗಿದೆ ಅಲ್ಲ. ಮಸಾಲ ಹೇಗೂ ರೆಡಿ ಉಂಟು. ನೋಡಿದ್ರಲ್ಲ, ಎಷ್ಟು ಫಾಸ್ಟಾಗಿ ಮಾಡ್ಕೊಳ್ಬೋದು. ಇದಕ್ಕೆ ನಾನಿಲ್ಲಿ ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣಸಿನ್ಕಾಯಿ ಉಂಟಲ್ಲ, ಅದನ್ನು ಸಹ ಇಲ್ಲಿ ಹಾಕ್ಕೊಂಡಿದ್ದೇನೆ. ಖಾರ ಸ್ವಲ್ಪ ನಾನು ಹೇಳಿದೆ ನಿಮಗೆ, ಸ್ವಲ್ಪ ಸ್ಪೈಸಿ ಆಗಿರ್ತದೆ ಇದು ಅಂತೇಳಿ. ತುಂಬ ಒಳ್ಳೆಯದಾಗ್ತದೆ ಸ್ಪೈಸಿ ಇದು ಸಹ. ನೀವು ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಇದು ನೀವು ನೀರು ದೋಸೆಯಲ್ಲಿ ತಿನ್ನಬೇಕು, ತುಂಬ ಒಳ್ಳೆಯದಾಗ್ತದೆ. ನೋಡಿ, ಇದಕ್ಕೀಗ ನಾನು ಮಸಾಲ ಹಾಕ್ಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ, ಇಲ್ಲಿ ನಾನು ಗ್ರೈಂಡ್ ಮಾಡಲಿಕ್ಕೆ ಶುಂಠಿ, ಬೆಳ್ಳುಳ್ಳಿ, ನಿಂಬೆಹಣ್ಣಿನ ರಸ ಎಲ್ಲ ಹಾಕಿದ್ದೇನೆ. ಅದಕ್ಕೆ ನಾನಿಲ್ಲಿ ಟೊಮೆಟೊ ಎಲ್ಲ ಹಾಕಲಿಲ್ಲ. ನೀರುಳ್ಳಿ ಕಲರ್ ಚೇಂಜ್ ಆಗುವಷ್ಟು ಫ್ರೈ ಮಾಡಿದ ನಂತರ ಗ್ರೀನ್ ಚಿಲ್ಲಿ ಹಾಕಿದ್ದೇನೆ. ಅದರ ನಂತರ ಮಸಾಲ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಕಲರ್ ನಿಮಗೆ ಒಮ್ಮೆ ಒಂದು ಚೇಂಜ್ ಆಗಿ ಕಾಣ್ತಾ ಉಂಟು, ಅಂದರೆ ಇದು ಕ್ಯಾಮರಾದಲ್ಲಿ ಸ್ವಲ್ಪ ಇದಾಗ್ತಾ ಉಂಟು.
ಉಳಿದಿರೋ ಮಸಾಲ ಸಹ ಇದಕ್ಕೆ ಹಾಕ್ಕೊಂಡೆ ನಾನು. ಉಪ್ಪು ಮಾತ್ರ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂತೇಳಿ ನೀರುಳ್ಳಿ ಫ್ರೈ ಮಾಡುವಾಗ ನಾನಿಲ್ಲಿ ಉಪ್ಪು ಹಾಕಿದ್ದೆ, ನೀವೇನಾದರೂ ಉಪ್ಪು ಸಹ ಹಾಕ್ಕೊಂಡ್ರೆ ಉಪ್ಪು ಮತ್ತು ಮಸಾಲೆ ಅಂದರೆ ಚಿಕನ್ ಎಲ್ಲ ಹಾಕಿದ ನಂತರ ನೀವು ಉಪ್ಪು ನೋಡಿಕೊಂಡು ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು. ಅಕ್ಕಿ ರೊಟ್ಟಿಗೆ ಸಹ ಸೂಪರಾಗಿರ್ತದೆ ಇದು. ನಾವು ಜಾಸ್ತಿಯಾಗಿ ನಾನಿದು ಮಸಾಲ ಎಲ್ಲ ನೀರು ದೋಸೆ ಆ ಥರ ಎಲ್ಲ ಪುಂಡಿ ಎಲ್ಲ ಮಾಡ್ತೇವಲ್ವ, ಅದಕ್ಕೆ ಹಾಕ್ಕೊಳ್ತೇನೆ. ನೋಡಿ, ಈಗ ಅಂದರೆ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಟೊಮೆಟೊ ಜಾಸ್ತಿ ಹಾಕಲಿಲ್ಲ, ಒಂದು ಟೊಮೆಟೊ ತೊಗೊಂಡಿದ್ದೇನೆ. ಯಾಕಂತೇಳಿದರೆ ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೇವಲ್ವ, ಹಾಗಾಗಿ ನಾನು ಒಂದು ಟೊಮೆಟೊ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಅದರಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಎಣ್ಣೆ ಬಿಡ್ತಾ ಉಂಟು ನೋಡಿದ್ರಲ್ಲ, ಇಷ್ಟು ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಚಿಕನ್ ಹಾಕ್ಕೊಳ್ತೇನೆ ನಾನು. ನೀವು ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸು ಹಾಕ್ಕೊಳ್ಳಿ ನಿಮಗೆ ಅಂತೇಳಿದರೆ. ಒಬ್ಬೊಬ್ಬರು ತುಂಬ ಖಾರ ತಿನ್ನಲಿಕ್ಕೆ ಇಷ್ಟಪಡ್ತಾರೆ, ಒಬ್ಬೊಬ್ಬರು ತುಂಬ ತಿನ್ನೋದಿಲ್ಲ. ನಾನು ನೋಡಿ ಇಷ್ಟು ಚಿಕನಿಗೆ ಒಂದು 12ರಿಂದ ಒಂದು 15 ಅಷ್ಟು ಮೆಣಸು ತೊಗೊಂಡಿದ್ದೇನೆ ನಾನು. ಮತ್ತು ಒಂದು 3 ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೇನೆ. ಇಲ್ಲಿ ಚಿಕನ್ ಹಾಕಿದ ನಂತರ, ಚಿಕನ್ ಹಾಕಿ ಮಿಕ್ಸ್ ಮಾಡಿದ ನಂತರ ಪುನಃ ಇದಕ್ಕೆ ನೀರು ಆ್ಯಡ್ ಮಾಡಲಿಕ್ಕೆ ಉಂಟು. ಯಾಕಂತೇಳಿದರೆ ಇದು ಸ್ವಲ್ಪ ನಮಗೆ ಮಸಾಲ ಟೈಪಲ್ಲಿ ಬೇಕು, ಅಂದರೆ ಈ ಥರ ಇಷ್ಟು ಡ್ರೈ ಆಗಿರಬಾರ್ದು. ಇದಕ್ಕೀಗ ನೀರು ಹಾಕ್ಕೊಳ್ತೇನೆ ನಾನು. ಮತ್ತು ತುಂಬ ತೆಳು ಸಹ ಮಾಡಲಿಕ್ಕಿಲ್ಲ. ಈಗ ನಾನಿಲ್ಲಿ 1.5 ಲೋಟದಷ್ಟು ನೀರನ್ನು ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ. ನಿಮಗೆ ಗೊತ್ತಾಗ್ತದೆ ಅದು ಮಿಕ್ಸ್ ಮಾಡ್ಕೊಳ್ಳುವಾಗ. ಮತ್ತು ಚಿಕನ್ ಬೆಂದ ನಂತರ ಸ್ವಲ್ಪ ನೀರು ಸಹ ಬಿಡ್ತದಲ್ಲ, ಅದಕ್ಕೆ ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ ನೀವು. ತುಂಬ ತೆಳು ಇದ್ದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಡ್ರೈ ಅಂತೂ ಮಾಡಲಿಕ್ಕಿಲ್ಲ, ಇದು ಮಸಾಲ ಟೈಪಲ್ಲಿ ಮಾಡ್ಕೊಳ್ಬೇಕು. ನಾವೀಗ ಪನ್ನೀರ್ ಮಸಾಲೆ ಅದೆಲ್ಲ ಮಾಡ್ತೇವಲ್ವ, ನೀವು ಇದೇ ಮಸಾಲೆ ಹಾಕಿ ಪನ್ನೀರ್ ಮಸಾಲ ಸಹ ಮಾಡ್ಕೊಳ್ಬೋದು. ಪನ್ನೀರಿಗೆ ಸೇಮ್ ಮಸಾಲೆ ಹಾಕಿ ಇದೇ ಥರ ಮಾಡ್ಕೊಳ್ಬೋದು, ಅಥವಾ ಮಶ್ರೂಮಿಗೆ ಸಹ ಮಾಡ್ಕೊಳ್ಬೋದು. ಪುನಃ ಸ್ವಲ್ಪ ಉಪ್ಪು ಹಾಕಿ ನೋಡಿದ್ರಲ್ಲ, ಉಪ್ಪು ಹಾಕಿ ಪುನಃ ನಾನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಂಡೆ. ಈಗ ಚೆಂದ ಕುದಿ ಬಂದಿದೆ ಇದು. ಕುದಿ ಬಂದು ಚಿಕನ್ ಸಹ ಬೆಂದಿದೆ, ಆಲ್ಮೋಸ್ಟ್ ಬೆಂದಿದೆ ಇದು. ನೋಡಿ, ಇಷ್ಟೇ ದಪ್ಪ ಇದ್ದರೆ ಸಾಕು. ಇನ್ನು ಇದಕ್ಕಿಂತ ದಪ್ಪ ಮಾಡಲಿಕ್ಕೆ ಹೋಗ್ಬಿಡಿ, ಅಥವಾ ಇದಕ್ಕಿಂತ ತೆಳು ಸಹ ಮಾಡಲಿಕ್ಕೆ ಹೋಗಬೇಡಿ. ಈಗ ಇದು ರೆಡಿ ಆಗಿದೆ. ನಾನಿಲ್ಲಿ ನೋಡಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೇನೆ. ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪು ಹಾಕಿ ಪುನಃ ಒಂದು ನಿಮಿಷ ಕುದಿ ತರಿಸ್ಕೊಂಡ್ರೆ ಚಿಕನ್ ಮಸಾಲ ರೆಡಿ ಆಗ್ತದೆ. ನೋಡಿದ್ರಲ್ಲ, ಗರಂ ಮಸಾಲೆ ಸಹ ಜಾಸ್ತಿ ಹಾಕಬೇಕಂತೇನಿಲ್ಲ. ಒಂದು ಲವಂಗ, ದಾಲ್ಚಿನ್ನಿ ಮತ್ತು ಏಲಕ್ಕಿ ಹಾಕಿದರೆ ಸಾಕು. ಇಲ್ಲಿ ಚಿಕನ್ ಮಸಾಲ ಸಹ ರೆಡಿಯಾಗಿದೆ. ಕಲ್ಲರು ಸೂಪರಾಗಿ ಬಂದಿದೆ. ನಿಮಗೆ ಸ್ವಲ್ಪ ಕ್ಯಾಮರಾದಲ್ಲಿ ಒಂಚೂರು ಕಲ್ಲರ್ ಆಚೆ ಈಚೆ ಆಗ್ತಾ ಉಂಟಿದು. ನೋಡಿ, ಎಷ್ಟು ಬಿಸಿ ಬಿಸಿ ಆಗಿರುವಾಗ ಇದು ವೈಟ್ ರೈಸ್ ಜೊತೆಲಿ ಸಹ ತಿನ್ಬೋದು, ನೀರು ದೋಸೆ ಜೊತೆಲಿ ಸಹ ತಿನ್ಬೋದು. ಸೂಪರಾದಂಥ ಒಂದು ಕಾಂಬಿನೇಷನ್ ನೀರು ದೋಸೆಗೆ. ಖಂಡಿತ ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ ಇದು ಹೇಗಿತ್ತಂತೇಳಿ. ಹಾಗೆಯೇ ನೆಕ್ಸ್ಟ್ ನಿಮಗೆ ರೆಸಿಪಿ ಹೇಳ್ತಾ ಇದ್ದೇನೆ, ಚಿಕನ್ ಇದು ಗ್ರೀನ್ ಮಸಾಲ. ಇದು ಸಹ ನಿಮಗೆ ಚಪಾತಿಗೆ ಒಳ್ಳೆಯದಾಗ್ತದೆ, ಪೂರಿಗೆ ಒಳ್ಳೆಯದಾಗ್ತದೆ. ಇದು ಸಹ ಸಿಂಪಲಾಗಿ ನಾನು ಮಾಡ್ಕೊಳ್ತೇನೆ ನೋಡಿ. ಇಲ್ಲಿ ಸಹ ನೀರುಳ್ಳಿ ಯಾವುದು ಸಹ ನಾನು ಫ್ರೈ ಮಾಡ್ಕೊಳ್ತಾ ಇಲ್ಲ, ಹಸಿಯಾಗಿಯೇ ಎಲ್ಲ ಪೇಸ್ಟ್ ರೆಡಿ ಮಾಡ್ಕೊಳ್ತೇನೆ ನಾನು ಇಲ್ಲಿ. ಇದು ಸಹ ಒಂದು 300 ಗ್ರಾಮಿನಷ್ಟು ಚಿಕನ್ ಇದು ನಾನು ಮಾಡ್ಕೊಳ್ತಾ ಇರೋದು. ಅದಕ್ಕೆ 2 ನೀರುಳ್ಳಿ ಹಾಕ್ಕೊಂಡಿದ್ದೇನೆ, ಒಂದು 5 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಆಮೇಲೆ ಖಾರಕ್ಕೆ ಒಂದು 6 ಗ್ರೀನ್ ಚಿಲ್ಲಿ ಹಾಕಿದ್ದೇನೆ. ಆಮೇಲೆ 2 ಟೊಮೆಟೊ, ಮೀಡಿಯಮ್ ಸೈಜ್ 2 ಟೊಮೆಟೊ ಹಾಕ್ಕೊಂಡಿದ್ದೇನೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಅದರ ಜೊತೆಯಲ್ಲಿ ಪುದೀನ ಸೊಪ್ಪನ್ನು ಸಹ ಹಾಕ್ಕೊಳ್ಬೇಕು. ಪುದೀನ ಸೊಪ್ಪು ಒಂದು ಮುಷ್ಟಿ ಅಷ್ಟು ಸಾಕಾಗ್ತದೆ. ಮತ್ತು ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಳ್ಳಿ ಅದ್ರ ಜೊತೆಯಲ್ಲಿ. ಗೊತ್ತಾಯ್ತಲ್ಲ, ಗ್ರೀನ್ ಚಿಲ್ಲಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ. ಹಾಗೆಯೇ ಇದ್ರ ಜೊತೆ ನಾನು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೇನೆ, ಪೆಪ್ಪರ್ ಸಹ ಹಾಕ್ಕೊಂಡಿದ್ದೇನೆ. ಇಷ್ಟನ್ನು ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಸಹ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಬೇಕಂತೇಳಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಇಲ್ಲಿ ನಾನು ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಿದ್ದೇನೆ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ನೋಡಿ. ಇದು ನಾನು ಕುಕ್ಕರಲ್ಲಿ ಮಾಡ್ಕೊಳ್ಳೋದು, ಕಡಾಯಲ್ಲಿ ಅಲ್ಲ. ಇದು ಫಾಸ್ಟಾಗಿ ಮಾಡ್ಬೋದು. ಅಂದರೆ ಅರ್ಜೆಂಟಾಗಿ ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಹೇಳುವಾಗ ಚಿಕನ್ ಮನೇಲಿದ್ದರೆ ಇನ್ಸ್ಟೆಂಟಾಗಿ ಇದನ್ನು ನಾವು ಮಾಡ್ಕೊಳ್ಬೋದು, ಬೇಗ ಆಗ್ತದೆ. ಈಗ ಜೀರಿಗೆ ಸ್ವಲ್ಪ ಸಿಡಿಯುವಾಗ ನಾನು ರುಬ್ಬಿ ಇಟ್ಕೊಂಡಿದ್ದಲ್ಲ ಅದನ್ನು ಪೇಸ್ಟ್ ಹಾಕಿ ಇದಕ್ಕೆ ಈಗ ಮಿಕ್ಸ್ ಮಾಡ್ಕೊಳ್ತೇನೆ. ಸ್ವಲ್ಪ ಇದೀಗ ಎಣ್ಣೆಯಲ್ಲಿನೇ ಫ್ರೈ ಮಾಡ್ಕೊಳ್ಬೇಕು ಮಸಾಲೆ, ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ಇದು ಸಹ ವೈಟ್ ರೈಸಿಗೆ ಸೂಪರಾಗಿರ್ತದೆ. ಮತ್ತು ನಾನು ಹೇಳಿದ್ದಲ್ಲ ನಿಮಗೆ ಚಪಾತಿಗೆ ಮತ್ತು ಪೂರಿಗೆ ಸಹ ತುಂಬ ಒಳ್ಳೆಯದಾಗ್ತದೆ. ಅಥವಾ ಜೀರಾ ರೈಸ್ ಸಹ ಮಾಡ್ಕೊಳ್ಬೋದು ನೀವು, ಅದಕ್ಕೆ ಸಹ ಒಳ್ಳೆಯದಾಗ್ತದೆ. ನೋಡಿ, ಈಗ ನಾನು ಸ್ವಲ್ಪ ಅರಿಶಿನ ಪುಡಿ ಸಹ ಹಾಕ್ಕೊಂಡೆ. ಸ್ವಲ್ಪ ಇದು ಫ್ರೈ ಆಗ್ತಾ ಇರುವಾಗ ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕ್ಕೊಳ್ಬೇಕು. ಹಾಗೆಯೇ ನಿಮಗೆ ಸ್ವಲ್ಪ ಖಾರಕ್ಕೆ ಬೇಕಂತೇಳಿದ್ರೆ ಸಹ ನೀವು ರೆಡ್ ಚಿಲ್ಲಿ ಪೌಡರನ್ನು ಸಹ ಸ್ವಲ್ಪ ಆ್ಯಡ್ ಮಾಡ್ಬೋದು, ಜಾಸ್ತಿ ಅಲ್ಲ, ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಈಗ ಚಿಕನ್ ಹಾಕ್ಕೊಂಡೆ ನೋಡಿ. ಚಿಕನು ಒಂದು 300 ಗ್ರಾಮಿನಷ್ಟು, ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಅಷ್ಟನ್ನು ಹಾಕಿದ್ದೇನೆ. ನೀವು ಸಹ ಇದನ್ನು ಸಹ ನೀವು ಖಾರ ನೋಡಿಕೊಂಡು ಇದು ಹಸಿಮೆಣಸಿನ್ಕಾಯಿಯನ್ನು ಹಾಕ್ಕೊಳ್ಳಿ. ಅಂದರೆ ಒಂದೊಂದು ಹಸಿಮೆಣಸಿನ್ಕಾಯಿ ತುಂಬ ಖಾರ ಇರ್ತದೆ, ಒಂದೊಂದು ಸ್ವಲ್ಪ ಸಪ್ಪೆನೇ ಇರ್ತದೆ, ತೊಂದರೆ ಇಲ್ಲ. ಅಂದರೆ ಮಕ್ಕಳಿಗೆಲ್ಲ ಕೊಡುವಾಗ ಸ್ವಲ್ಪ ಖಾರ ಇದ್ದರೆ ತಿನ್ನಲಿಕ್ಕೆ ಕಷ್ಟ ಅಲ್ಲ, ಹಾಗೆ. ನೋಡಿ, ಈಗ ಚಿಕನ್ ಹಾಕಿದ ನಂತರ ಸ್ವಲ್ಪ ಅದು ನೀರು ಬಿಟ್ಟೇ ಬಿಡ್ತದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ ನಾನು. ಇದಕ್ಕೆ ಸ್ಟಾರ್ಟಿಂಗಲ್ಲಿ ಉಪ್ಪು ಹಾಕಿರಲಿಲ್ಲ, ಈಗಲೇ ಹಾಕ್ಕೊಳ್ತಾ ಇದ್ದೇನೆ. ಎರಡೂ ರೆಸಿಪಿ ಸಹ ನೀವು ಮನೆಯಲ್ಲಿ ಟ್ರೈ ಮಾಡಿ ನಿಮಗೆ ಯಾವ ರೆಸಿಪಿ ಇಷ್ಟ ಆಯಿತು ಅಂತೇಳಿ ಸಹ ನನಗೆ ಕಮೆಂಟ್ ಮಾಡಿ ಹೇಳಿ. ಮಸಾಲ ನೀವು ನಾನು ಫಸ್ಟಿಗೆ ಹಾಕಿದ್ದು ಮಸಾಲ ಉಂಟಲ್ಲ, ಅದು ನೀರು ದೋಸೆಗೆ ಸೂಪರಾಗಿರ್ತದೆ. ಇದು ಚಪಾತಿ ಮತ್ತು ಪೂರಿಗೆ ಸಖತ್ತಾಗಿರ್ತದೆ. ಇಲ್ಲಿ ನಾನು ಇದು ಗರಂ ಮಸಾಲ ಪೌಡರ್ ಆ್ಯಡ್ ಮಾಡಿದೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಪುಡಿ, ಧನಿಯಾ ಪೌಡರನ್ನು ಸಹ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ.
ಇದಕ್ಕೆ ಸಹ ನೀವು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಬೋದು. ತುಂಬ ನೀರು ಹಾಕಿದರೆ ಸಹ ತುಂಬ ತೆಳುವಾಗಿ ಹೋಗ್ತದೆ, ಅಷ್ಟು ಒಳ್ಳೆಯದಾಗೋದಿಲ್ಲ. ಆಗ ತುಂಬ ತೆಳು ಇದ್ದರೆ ಗ್ರೀನ್ ಮಸಾಲ ಸಹ ತಿನ್ನಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಇಲ್ಲಿ ನೋಡಿ, ಒಂದು ಸಣ್ಣ ಕಪ್ಪಿನಷ್ಟು ನಾನು ಅಂದರೆ ಮಿಕ್ಸಿಯಲ್ಲಿ ಇದ್ದ ಮಸಾಲೆ ಎಲ್ಲ ತೊಳೆದು ಒಂದು ಕಪ್ಪಿನಷ್ಟು ನೀರನ್ನು ಆ್ಯಡ್ ಮಾಡಿದ್ದೇನೆ. ಇದಕ್ಕೆ ಸಹ ನೀವು ಇದಕ್ಕೀಗ ಲಿಡ್ ಕ್ಲೋಸ್ ಮಾಡಿ ನಾನು ಒಂದು 2 ವಿಸಿಲ್ ತರಿಸ್ಕೊಳ್ತೇನೆ. 2ರಿಂದ 3 ವಿಸಿಲ್ ಬೇಕಾಗ್ತದೆ. ಒಮ್ಮೊಮ್ಮೆ ಬೇಗ ಒಂದೆರಡು ವಿಸಿಲಲ್ಲಿ ಸಹ ಆಗ್ತದೆ ಇದು. ನಾನಿಲ್ಲಿ 2ರಿಂದ 3 ವಿಸಿಲ್ ತರಿಸ್ಕೊಳ್ತಾ ಇದ್ದೇನೆ. ನೋಡಿ, ಇದು ರೆಡಿಯಾಗಿದೆ. ನೋಡಿ ನೋಡಿ ಮೇಲ್ಗಡೆ ಎಲ್ಲ ಎಣ್ಣೆ ಬಿಟ್ಟಿದೆ ಅಲ್ಲ, ತುಂಬ ಸೂಪರಾಗಿ ಬರ್ತದೆ, ಖಾರ ಖಾರವಾಗಿ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ ಇದು. ಖಂಡಿತ ಟ್ರೈ ಮಾಡಿ. ಅಂದರೆ ಮಳೆಗಾಲ ಚಳಿಗಾಲಕ್ಕೆಲ್ಲ ಒಳ್ಳೆಯದಾಗ್ತದೆ. ಅಂದರೆ ಪೆಪ್ಪರ್ ಅದೆಲ್ಲ ನಾವು ಹಾಕಿರ್ತೇವಲ್ಲ, ಪುದೀನ ಎಲ್ಲ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಗ್ರೀನ್ ಮಸಾಲ ಸಹ ಕುಕ್ಕರಲ್ಲಿ ಅಂತೇಳಿ ಸಹ ತಿಳಿಸ್ಕೊಟ್ಟಿದ್ದೇನೆ. ಖಂಡಿತ ಕಮೆಂಟ್ ಮಾಡಿ ಹೇಳಿ ಎರಡರಲ್ಲಿ ಯಾವುದು ನಿಮಗೆ ಇಷ್ಟ ಆಯಿತು ಅಂತೇಳಿ. ಗ್ರೀನ್ ಮಸಾಲ ಇಷ್ಟ ಆಯಿತಾ ಅಥವಾ ಮಸಾಲ ಇಷ್ಟ ಆಯಿತಾ ಅಂತೇಳಿ ಸಹ ಕಮೆಂಟ್ ಮಾಡಿ ಹೇಳಿ. ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.